A N M R ನ್ಯೂಸ್ಗೆ ಸ್ವಾಗತ. ಮನೆ ಬೀಗ ಮುರಿದ ಕಳ್ಳರು, ಇಪ್ಪತ್ತು ಲಕ್ಷ ರು ಬೆಲೆ ಬಾಳುವ ಚಿನ್ನ ಮತ್ತು ಬೆಳ್ಳಿ ಆಭರಣಗಳ ಕಳವು. ಮನೆಗೆ ಕನ್ನ ಹಾಕಿದ ಕಳ್ಳರು ಮನೆಯ ಡೋರ್ ಲಾಕ್ ಮುರಿದು ಒಳ ಪ್ರವೇಶಿಸಿರುವ ಕಳ್ಳರು ಮನೆಯಲ್ಲಿದ್ದ ಬೀರುವಿನ ಬಾಗಿಲು ಮುರಿದು ಅದರಲ್ಲಿದ್ದ ಸುಮಾರು ಇಪ್ಪತ್ತು ಲಕ್ಷ ರು ಬೆಲೆ ಬಾಳುವ ಚಿನ್ನ ಮತ್ತು ಬೆಳ್ಳಿ ಆಭರಣಗಳು ಸೇರಿದಂತೆ ಹತ್ತು ಸಾವಿರ ರು ನಗದು ಕಳ್ಳತನ ಮಾಡಿಕೊಂಡು ಹೋಗಿರುವ ಘಟನೆ ಚಿಂತಾಮಣಿ ನಗರದ ಕೆ ಆರ್ ಬಡಾವಣೆಯಲ್ಲಿ ನಡೆದಿದೆ. ನಗರದ ಕೆ ಆರ್ ಬಡಾವಣೆಯಲ್ಲಿ ಬಾಡಿಗೆಗೆ ವಾಸವಾಗಿರುವ ಮುನಿರಾಜು ಮತ್ತು ಉಮಾದೇವಿ ದಂಪತಿಗೆ ಸೇರಿದ ಮನೆಯಲ್ಲಿ ಕಳ್ಳತನವಾಗಿದೆ. ಮನೆಯ ಮಾಲೀಕ ಮುನಿರಾಜು ನೆರೆಯ ರಾಜ್ಯವಾದ ಕೇರಳದಲ್ಲಿ ಫೈನಾನ್ಸ್ ಮತ್ತು ಗೋಲ್ಡ್ ಲೋನ್ ಕಂಪನಿಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದು, ಮುನಿರಾಜು ತಿಂಗಳಿಗೆ ಅಥವಾ ತಿಂಗಳಲ್ಲಿ ತಿಂಗಳಲ್ಲಿ ಎರಡು ಬಾರಿ ಮನೆಗೆ ಬಂದು ಹೋಗುತ್ತಿದ್ದರು ಎನ್ನಲಾಗಿದೆ. ಪತ್ನಿ ಉಮಾದೇವಿ ಮಾತ್ರ ಮಗುವಿನೊಂದಿಗೆ ಮನೆಯಲ್ಲಿ ವಾಸವಾಗಿದ್ದಾರೆ ಎನ್ನಲಾಗಿದೆ. ಉಮಾದೇವಿಯ ಮಗುವಿಗೆ ಮೈಯಲ್ಲಿ ಹುಷಾರಿಲ್ಲದ ಕಾರಣ ಶುಕ್ರವಾರ ತಮ್ಮ ತವರೂರಾದ ತಾಲೂಕಿನ ಸಿದ್ದೇಪಲ್ಲಿ ಗ್ರಾಮಕ್ಕೆ ಹೋಗಿದ್ದು, ಭಾನುವಾರ ಸಂಜೆ ಮನೆಯ ಮಾಲೀಕ ನಾಗರಾಜ್ರವರು ಮನೆ ಕಳ್ಳತನವಾಗಿರುವ ಬಗ್ಗೆ ಮೊಬೈಲ್ಗೆ ಕರೆ ಮಾಡಿ ತಿಳಿಸಿದ್ದಾರೆ. ಕೂಡಲೇ ಉಮಾದೇವಿರವರು ಮನೆಗೆ ಬಂದು ನೋಡಿದಾಗ ಮನೆಯಲ್ಲಿ ಕಳ್ಳತನವಾಗಿರುವುದನ್ನು ದೃಢಪಡಿಸಿಕೊಂಡು ಗಂಡನಿಗೆ ಸಹ ಮಾಹಿತಿ ನೀಡಿದ್ದು, ಗಂಡ ಸಹ ಸೋಮವಾರ ಬೆಳಗ್ಗೆ ಕೇರಳದಿಂದ ಚಿಂತಾಮಣಿಗೆ ವಾಪಸ್ ಬಂದಿದ್ದಾರೆ. ಇನ್ನು ಕಳ್ಳತನ ವಿಷಯ ತಿಳಿದ ಕೂಡಲೇ ಚಿಂತಾಮಣಿ ನಗರ ಠಾಣೆ ಪೊಲೀಸರು ಭಾನುವಾರ ಸಂಜೆಯ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಲ್ಲದೆ, ಜಿಲ್ಲಾ ಪೊಲೀಸ್ ಕೇಂದ್ರದಿಂದ ಬೆರಳಚ್ಚು ತಜ್ಞರು ಮತ್ತು ಶ್ವಾನದಳವನ್ನು ಕರೆಸಿ ತಪಾಸಣೆ ನಡೆಸಿದ ನಂತರ ಮನೆಯ ಮಾಲೀಕರು ನೀಡಿದ ದೂರಿನ ಮೇಲೆ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ವೈಫ್ ಆಫ್ ಮುನಿರಾಜು ಎಂ. ನಾನು ಇಲ್ಲಿ ಬಾಡಿಗೆ ಮನೇಲಿದ್ದೀನಿ, ಎ ಟಿ ಎಸ್ ಬಿಲ್ಡಿಂಗ್ ಹತ್ರ, K R K R extension.
K R extension.
Owner ಹೆಸರು ಬಂದುಬಿಟ್ಟು ನಾಗರಾಜ್ ಮತ್ತು ಕೆ ಎಲ್ ಆರ್ ಕಚ್ಚಮ್ಮ ಅಂತ. ನಾವು ಸುಮಾರು ಒಂದು ವರ್ಷದಿಂದ ಈ ಮನೆಯಲ್ಲಿ ಬಾಡಿಗೆಗಿರ್ತೀವಿ. ಶುಕ್ರವಾರ ಸಂಜೆ ನಾನು ಮಗು ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಅಮ್ಮ ಮನೆಗೆ ಹೊರಟಿರ್ತೀನಿ ಸರ್. ಆವಾಗ ನನಗೇನು ಇನ್ಫಾರ್ಮೇಷನ್ ಸಿಕ್ಕಿರಲ್ಲ ಹೀಗಾಗಿದೆ ಅಂತ. ಇದು ಯಾವಾಗ ಆಗಿದೆ ಅಂತ ಸಹ ನನಗೆ ಗೊತ್ತಿಲ್ಲ. ಸುಮಾರು ನಿನ್ನೆ ಸಂಜೆ ಎರಡು ನೈಟ್ ನಾನು ಅಮ್ಮ ಮನೇಲಿ ಉಳ್ಕೊಂಡಿರ್ತೀನಿ. ನಿನ್ನೆ ಸಂಜೆ ನನಗೆ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ ಯಾರು ಮನೆ ಓನರು. ನನಗೆ ಸುಮಾರು ಐದು ಗಂಟೆ ಸಂಜೆ ಸಂಜೆ ಐದು ಗಂಟೆ ಹೊತ್ತಿನಲ್ಲಿ ಕಾಲ್ ಮಾಡಿಬಿಟ್ಟು ಈ ರೀತಿ ಚಿಲ್ಕ ಎಲ್ಲ ಒಡೆದಾಕಿದ್ದಾರೆ ಮನೆಗೆ, ನೀವು ಸ್ವಲ್ಪ ಬಂದು ನೋಡಿ ಅಂತ. ಆಗ ನಾನು ಅವ್ರಿಗೆ ಹೇಳಿರ್ತೀನಿ, ಏನು ಮಾಡಿದ್ದಾರೆ, ನಂಗೆ ಸ್ವಲ್ಪ ಇನ್ಫಾರ್ಮೇಷನ್ ಬೇಕು, ಒಳಗಡೆ ಹೋಗ್ಬಿಟ್ಟು ಏನಾದರೂ ಬಾಗಿಲು ಅಥವಾ ಬೀರು ಎಲ್ಲ ಓಪನ್ ಆಗಿರೋ ಸ್ವಲ್ಪ ನೋಡಿ ಹೇಳೋಕ್ಕಾಗತ್ತಾ ಅಂತ ಇಷ್ಟು ಕೇಳಿರ್ತೀನಿ ಅವ್ರಿಗೆ. ಅವರು ಡಿ ಪಿ ಎಸ್ ಟಿ ಎಲ್ಲ ಆವಾಗ ಆನ್ ಮಾಡಿ ಆನ್ ಮಾಡಿರ್ತಾರೆ. ಒಳಗಡೆ ಆ ಚಿಲ್ಕ ಎಲ್ಲ ಓಪನ್ ಮಾಡ್ಕೊಂಬಂದು, ಡೋರ್ ಓಪನ್ ಮಾಡ್ಕೊಂಬಂದು ಇಲ್ಲಿ ನೋಡಿದ್ರೆ ಇದು ಎಲ್ಲ ಛಿದ್ರ ಛಿದ್ರ ಮಾಡಿಟ್ಟಿರ್ತಾರೆ, ಎಲ್ಲ ಓಪನ್ ಆಗಿರುತ್ತೆ. ಅದು ನಾನು ಅಲ್ಲಿ ಒಡವೆ ಎಲ್ಲ ಇಟ್ಟಿರ್ತೀನಿ ಸರ್, ಕ್ಯಾಶ್ ಒಡವೆ ಎಲ್ಲ, ಅದು ಎಲ್ಲ ತಗೊಂಡು ಗೋಲ್ಡು ಸಿಲ್ವರ್ ಜೊತೆಗೆ ಎಲ್ಲ ತಗೊಂಡು ಪರಾರಿಯಾಗಿರ್ತಾರೆ. ಅಲ್ಲಿ ಕಾಣಿಸ್ತಿರೋ ಕಿಚನಲ್ಲಿ ಒಂದು ವಿಂಡೋ ಇದೆ, ಅದು ಅದಕ್ಕೆ ಬಾಗಿಲಿಲ್ಲ ವಿಂಡೋಗೆ. ಅದನ್ನೆಲ್ಲ ಕವರ್ ಮಾಡೋಕ್ಕೆ ನಾನೊಂದು ಚೂಡಿದಾರ್ ಟಾಪಿಂದ ಎಲ್ಲ ಕವರ್ ಮಾಡಿರ್ತಾರೆ ಸರ್. ಒಟ್ಟಿನಲ್ಲಿ ನಂದು ಗೋಲ್ಡ್ ಐಟಮು, ಸಿಲ್ವರ್ ಐಟಮು ಇದೆಲ್ಲ ಕಳವಾಗಿದೆ. ಕ್ಯಾಶು ಹತ್ತು ಸಾವಿರ ನಾನು ಇಟ್ಕೊಂಡಿದ್ದೆ, ಅದು ಕಳವಾಗಿದೆ.
ಬೀರು ಡ್ಯಾಮೇಜ್ ಆಗಿದೆ.
ಇಷ್ಟಾಗಿದೆ ಸರ್. ಕ್ಯಾಶ್ ಹತ್ತು ಸಾವಿರ ಆಯಿತು ಸರ್. ಗೋಲ್ಡ್ ಎಲ್ಲ ಸೇರಿ ಹದಿನೈದು ಲಕ್ಷ ಮೇಲೆ.
ಗೋಲ್ಡು ಹದಿನೈದು ಲಕ್ಷ ಮೇಲೆ ಇದೆ ಸರ್.
ಅಂದರೆ ನಾನು ಫಸ್ಟು ಟ್ವೆಂಟಿ ಲ್ಯಾಕ್ಸ್ ಹೇಳಿದ್ದೀನಿ ಸರ್, ಅಪ್ರಾಕ್ಸಿಮೇಟ್ ಟ್ವೆಂಟಿ ಲ್ಯಾಕ್ಸ್. ನಾವಿವಾಗೆಲ್ಲ ರಿಸಿಪ್ಟ್ ಎಲ್ಲ ನಮ್ಮ ಹತ್ರ ಇರೋದು, ಕಾಣ್ದಿರ ಇರೋದು ಇದೆ. ಅದಕ್ಕೆ ಅಪ್ರಾಕ್ಸಿಮೇಟ್ ಹೋಗಿರೋದು ಇಪ್ಪತ್ತು ಲಕ್ಷ ನಾನು ಇನ್ಫಾರ್ಮೇಷನ್ ಕೊಟ್ಟಿರ್ತೀನಿ ಎಲ್ಲರಿಗೂ. ಹೋಗಿದೆ ಸರ್ ಅಷ್ಟು.
ನೀವೇನು ಕೆಲಸ ಮಾಡ್ತೀರಿ?
ಸರ್, ನಾನು ಫೈನಾನ್ಸಲ್ಲಿ ಕೆಲಸ ಮಾಡ್ತೀನಿ ಸರ್, ಗೋಲ್ಡ್ ಲೋನಲ್ಲಿ, ಮಣಪ್ಪುರಂ ಫೈನಾನ್ಸ್.
ನಾನು ಹೌಸ್ ವೈಫ್ ಸರ್.
ಹ್ಞೂ, ಆ ಐಟಮ್ ಏನಾದರೂ ಇಲ್ಲಿತ್ತಾ?
ಹಾಂ, ಎಲ್ಲ ಇಲ್ಲೇ ಇಟ್ಟಿದ್ದೀವಿ sir.
Manappuram gold loan gold ಇಟ್ಟಿದ್ದಾರಲ್ಲ,
ಅಲ್ಲ ಅಲ್ಲ, ಈ ಗೋಲ್ಡು ನಾವು ತಗೊಂಡಿರೋ ಗೋಲ್ಡು ಇಲ್ಲಿದೆ. ನಾನಲ್ಲಿ ಕೆಲಸ ಮಾಡೋದಷ್ಟೇ.
ಅಲ್ಲಿಂದ ಐಟಮ್ ಏನಿಲ್ವಲ್ಲ ಇಲ್ಲಿ?
ಹಾಂ ಹಾಂ ಏನಿಲ್ಲ, ಅಲ್ಲಿಂದ ಐಟಮ್ ಏನಿಲ್ಲ.
ಹ್ಞೂ.
ನಾನು ಕೇರಳದಲ್ಲಿ ಕೆಲಸ ಮಾಡೋದು, ಇಲ್ಲಲ್ಲ. ನಾನು ತಿಂಗ್ಳಿಗೆ ಒಂದು ಸಲನ ಎರಡು ಸಲನ ಬರ್ತೀನಿ. ನಮ್ಮ ಮನೆಯವ್ರು ಇರ್ತಾರೆ, ಅವ್ರ ಅಮ್ಮ ಮನೆಗೆ ಹೋಗ್ತಾರೆ, ಬರ್ತಾ ಇರ್ತಾರೆ.
ಈ ಮೊನ್ನೆ ಅವರು ಎರಡು ದಿನ ಮನೆಗೆ ಹೋಗಿರೋದಕ್ಕೆ ನಾವು ಅವರಮ್ಮ ಮನೆಗೆ ಹೋಗಿದ್ದಾರೆ, ಅಷ್ಟೊತ್ತಿಗೆ ಹಿಂಗಾಗಿದೆ. ನಿನ್ನೆ ಬಿಲ್ಡಿಂಗ್ ಓನರ್ ಕಾಲ್ ಮಾಡಿಬಿಟ್ಟು ಮನೆ ಏನೋ ರಾಬರಿ ಆಗಿದೆ, ಬಂದು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ನಿನ್ನೆ ಈವ್ನಿಂಗ್ ನನಗೆ ಕಾಲ್ ಮಾಡಿದ್ರು, ನಾನು ಈಗ ಬಂದೆ.
ಹ್ಞೂ.
ಅಲ್ಲಿ ಏನೂ ಇಲ್ಲ ಸರ್, ಏನೂ ಬಿಟ್ಟಿಲ್ಲ, ಎಲ್ಲ ತಗೊಂಡೋಗ್ಬಿಟ್ಟಿದ್ದಾರೆ. ಬೆಳ್ಳಿ ತಗೊಂಡೋಗಿದ್ದಾರೆ, ಗೋಲ್ಡ್ ತಗೊಂಡೋಗಿದ್ದಾರೆ.
ಪೊಲೀಸವ್ರು ಬಂದಿದ್ದರಾ ಸರ್?
ಹಾಂ, ಪೊಲೀಸವ್ರು ನಿನ್ನೆ ಪೊಲೀಸವರು ಬಂದಿದ್ದರು. ಎರಡು ಎರಡು ಶಿಫ್ಟ್ ಏನೋ ಬಂದಿದ್ರಂತೆ. ಫ ಎರಡು ಶಿಫ್ಟ್ ಅಲ್ಲ, ಫಸ್ಟ್ ಸಲ ಒಬ್ಬರು ಮತ್ತು
ಡಾಗ್ಸ್ ಎಲ್ಲ ಡಾಗ್ಸ್ ಎಲ್ಲ ಬಂದಿದೆ ಸರ್.
ನಾಯಿ ಎಲ್ಲ ಬಂದಿತ್ತಂತೆ. ಪೊಲೀಸವರೆಲ್ಲ ಬಂದು ಎಲ್ಲ ಮಾಜರ್ ಮಾಡ್ಕೊಂಡು ಹೋಗಿದ್ದಾರೆ.
ಯಾರ ಮೇಲೆ ಅನುಮಾನ ಇದೆಯಾ ಏನಾದರೂ ನಿಮ್ಗೆ?
ಸರ್, ಇಲ್ಲಿ
ಅನುಮಾನ ಅಂದರೆ ಇಲ್ಲಿ ನಮ್ಮ ಮನೆಗೆ ಯಾರೂ ಬರ್ತಾ ಇರಲಿಲ್ಲ ಸರ್. ಒಬ್ಬರು ಪ್ಲಂಬರ್ ಅಂತ ಒಬ್ಬರು ಬರ್ತಾಯಿದ್ರು, ಅದೇ ಏನಾದರೂ ಹೋದರೆ ಚೆಕ್ ಮಾಡೋದಕ್ಕೆ. ಅವರು ಒಂದು ಏಳೆಂಟು ಸಲ ಬಂದಿದ್ದಾರೆ. ಅದು ಬಿಟ್ಟರೆ ನಮ್ಮ ಮನೆಗೆ ಯಾರೂ ಬರೋಲ್ಲ, ಇರೋದೇ ನಾವಿಬ್ಬರು.
ಓನರ್ ಸರ್.
ಓನರು ಮೇಲ್ಗಡೆ ಓನರ್ ಇದ್ದಾರೆ, ಅವ್ರ ಮೇಲೆ ಇನ್ನೊಬ್ರು ಇದ್ದಾರೆ, ಇಲ್ಲಿ ಪಕ್ಕದಲ್ಲಿ ಒಬ್ರು ಇದ್ದಾರೆ. ಟೋಟಲ್ ಮೂರು ಫ್ಯಾಮ್ಲಿ ಇದೆ.